ನಾನು ಅದ ಹೋದ ಹೆಂಗ್ ಮಾಡ್ತಾರೆ ಆಮೇಲೆ ತಗೊಳಕತ್ತೀರಿ.
ನಿಮಗಿರೋದಿಲ್ಲ, ನಮ್ದು ಹೆಂಗ್ ಗೊತ್ತ? ನಮ್ದೇ ಬಂದಿಲ್ಲ ಆಶೀರ್ವಾದ ಮಾಡ್ತಾರೆ.
ನಮಸ್ಕಾರ, ಬಲೋ ಭರತ್ ಮಾತಾ ಕಿ ಜೈ. ಮತ್ತೆ ಇಲ್ಲಿ ಏನು ನಡೋದ? ಇಲ್ಲಿ ಏನು ನಡೋದು? ನೋಡಿ, ಅಲ್ಲಿ ಹೋಗ್ಯಾನ ನೋಡಿ ಮುಂದೆ ಒಳಗೆ.
भारत माता की, ನರೇಂದ್ರ ಮೋದಿ ಅವ್ರಿಗೆ, ನರೇಂದ್ರ ಮೋದಿ ಅವ್ರಿಗೆ, ಭಾರತೀಯ ಸೈನ್ಯಕ್ಕೆ, ಭಾರತೀಯ ಸೈನ್ಯಕ್ಕೆ, ನರೇಂದ್ರ ಭಾಯ್ ತುಮ್ ಆಗೆ ಬಡೋ, ನರೇಂದ್ರ ಭಾಯ್ ತುಮ್ ಆಗೆ ಬಡೋ, ನರೇಂದ್ರ ಭಾಯ್ ತುಮ್ ಆಗೆ ಬಡೋ, भारतीय सेना तुम आगे बढ़ो, इंडियन आर्मी तुम आगे बढ़ो, भारत नरेंद्र मोदी ಅವ್ರಿಗೆ ವಂದೇ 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 भारत माता की, नरेंद्र भाई तुम आगे बढ़ो, नरेंद्र भाई तुम आगे बढ़ो, भारतीय सेना तुम आगे बढ़ो, भारतीय सेना तुम आगे बढ़ो, भारतीय सेना तुम आगे बढ़ो, वंदे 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 भारत माता की।
ಮೊನ್ನೆ ಕಾಶ್ಮೀರ ನಡೆದಂತಹ ಪಹಲ್ಗಾಮ್ ದಾಳಿಯಲ್ಲಿ ಇವತ್ತು ಭಾರತೀಯ ಪ್ರಜೆಗಳೇನು ನರಮೇಧಾಯಿತು, ಅದರ ತಕ್ಕ ಪಾಠ ಕಲಿಸ್ಬೇಕು ಅಂತಕ್ಕಂಥ ಉದ್ದೇಶ ತಗೊಂಡು ಭಾರತ್ ಇವತ್ತು ನಮ್ಮ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಅವತ್ತೇ ಹೇಳಿದರು, ಇದಕ್ಕೆ ನಾವು ತಕ್ಕ ಪಾಠ ಕಲಿಸ್ತೀವಿ ಅಂತಕ್ಕಂಥ ಏನು ಮಾತು ಹೇಳಿದರು. ಆ ಪ್ರಕಾರ ಇವತ್ತು ಪಾಕಿಸ್ತಾನಕ್ಕೆ ಒಂದು ಎಚ್ಚರಿಕೆ ಗಂಟು ಹೊಡೆದಿದೆ. ಆದರೆ ಯಾವ ಜನಸಾಮಾನ್ಯರ ಮೇಲೆ ಅವರು ತೊಂದರೆ ಕೊಟ್ಟಿಲ್ಲ. ಏನ ಉಗ್ರರಿದ್ದರು, ಉಗ್ರ ಉಗ್ರರ ತಾಣಗಳು ಹುಡುಕಾಡಿ ಹುಡುಕಾಡಿ ಇವತ್ತು ಅವರಿಗೆ ಶಿಕ್ಷೆಯನ್ನು ಕೊಟ್ಟಿದ್ದಾರೆ. ಇದು ಎಚ್ಚರಿಕೆ ಉಂಟು ಕೊಟ್ಟಿದ್ದಾರೆ, ಸಾಕಷ್ಟು ಅದಕ್ಕೆ ಪ್ರತೀಕಾರವನ್ನು ತೋರಿಸಿದ್ದಾರೆ. ಇದನ್ನು ಎಚ್ಚೆತ್ತುಕೊಳ್ಳೋದಕ್ಕೆ ಏನಾದರೂ ಪಾಕಿಸ್ತಾನ ಮುಂದಿನ ಮುಂದೆ ಬಂದರೆ ಅದು ಭಾರತ ದೇಶದ ನಮ್ಮ ದೇಶದ ಪ್ರಧಾನಮಂತ್ರಿ ಇರ್ಬೋದು, ನಮ್ಮ ಸೈನಿಕರಿದ್ದರು ಭಾಳ ಗಟ್ಟಿಯಾಗಿದೆ ಅಂತಕ್ಕಂಥದ್ದನ್ನು ಮಾಡಿ ತೋರಿಸಿದ್ದಾರೆ. ಆದರೆ ಇನ್ನೂ ಕೂಡ ಅವರು ಎಚ್ಚೆತ್ತುಕೊಳ್ಳದೆ ಹೋದರೆ ಕಾಂಗ್ರೆಸ್ ಇವತ್ತು ಪಾಕಿಸ್ತಾನದ ಪರಿಸ್ಥಿತಿ ಸರಿಯಾಗಿ ಉಳಿದಿಲ್ಲ ಅಂತಕ್ಕಂಥ ಮಾತನ್ನು ಎಚ್ಚರಿಸುತ್ತಾ, ಇವತ್ತು ಆ ಕಾರಣಕ್ಕಾಗಿ ನಮ್ಮ ಭಾರತದ ದೇಶದ ಸೈನಿಕರು ಅವರಿಗೆ ನಾವು ಭಾರತೀಯರು ನಾವು ನಂಬಿಕೊಂಡಿದ್ದು ಒಂದು ದೇವರನ್ನು, ಅದಕ್ಕಾಗಿ ಈ ಒಂದು ಈ ಭಾರತೀಯ ಸೈನಿಕರಿಗೆ ಇವತ್ತು ದೇವ ದೇವತಾನೆಗಳಂತಕ್ಕಂಥ ನಂಬಿಕೊಂಡ ಭಾರತೀಯ ಸಂಸ್ಕೃತಿಯೊಳಗೆ ಅದಕ್ಕೆ ನಾವು ದೇವರನ್ನು ನೆನೆಸುತ್ತಾ ದೇವರ ಪೂಜೆಯನ್ನು ಮಾಡಿಸುತ್ತಾ ಇವತ್ತು ನಮ್ಮ ಭಾರತೀಯ ಸೈನಿಕರಿಗೆ ಶಕ್ತಿಯನ್ನು ಕೊಡಲಿ ಸಿಗಲಿ ಅಂತಕ್ಕಂಥ ಪ್ರಾರ್ಥನೆಯನ್ನು ಸಿದ್ದೇಶ್ವರ ದೇವಸ್ಥಾನದಲ್ಲಿ ಮಾಡಿದೆವು. ಇದೇ ದೇಶದಂಥ ಭಾಳಷ್ಟು ಇವತ್ತು ದೇಶಾಭಿಮಾನಿಗಳು ಪೂಜೆಯನ್ನು ಸಲ್ಲಿಸ್ತಾ ಇದ್ದಾರೆ. ಅದೇ ರೀತಿ ನಾವು ಕೂಡ ಇವತ್ತು ನಮ್ಮ ಭಾರತೀಯ ಸೈನಿಕರಿಗೆ ಶಕ್ತಿಯನ್ನು ಸಿಗಲಿ ಅಂತಕ್ಕಂಥ ಒಂದು ವಿಚಾರ ಇಟ್ಟುಕೊಂಡು ಇವತ್ತು ನಾವು ದೇವಸ್ಥಾನದಲ್ಲಿ, ಸಿದ್ದೇಶ್ವರ ದೇವಸ್ಥಾನದಲ್ಲಿ ನಮ್ಮ ನಮ್ಮ ಸಂಸದರಾದಂಥ ಜಿಗಜಿಣಗಿ ಸಾಹೇಬ್ ನೇತೃತ್ವದಲ್ಲಿ, ಆಗ ಸಾಕಷ್ಟು ನಾಯಕರ ನೇತೃತ್ವದಲ್ಲಿ ಇವತ್ತು ನಾವು ಪೂಜೆಯನ್ನು ಸಲ್ಲಿಸಿದೆವು.